ವೀಕ್ಷಕರೇ ನಮಸ್ಕಾರ. ರಸ್ತೆಯಲ್ಲಿ ನಾಣ್ಯ ಹಣ ಸಿಕ್ಕಾಗ ನೋಡಿಯೂ ನೋಡ್ದಂತೆ ಸುಮ್ಮನಿದ್ರೆ ಈ ಘೋರ ಕಷ್ಟಗಳು ಬೆನ್ನಟ್ಟುತ್ತವೆ, ಹಣಕಾಸಿಗೆ ತುಂಬಾ ಸಮಸ್ಯೆಯಾಗುತ್ತೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಾಣ್ಯ ಅಥವಾ ನೋಟು ದುಡ್ಡು ಸಿಗೋದು ಸಾಮಾನ್ಯ. ಅದನ್ನ ತಗೊಳ್ಬೇಕೋ ಬೇಡವೋ ಅನ್ನೋ ಗೊಂದಲವೂ ಸಹಜವಾಗಿಯೇ ಮೂಡುತ್ತೆ. ಈ ಹಣವನ್ನ ತಗೊಳ್ಬೇಕು ಅಂತ ಮನಸ್ಸು ಹೇಳಿದ್ರೆ ಮತ್ತೇನಾದ್ರೂ ತೊಂದರೆ ಆಗ್ಬಿಟ್ರೆ ಅಂತ ಬುದ್ಧಿ ಹೇಳುತ್ತೆ. ಆದ್ರೆ ಜ್ಯೋತಿಷ ಶಾಸ್ತ್ರದ ಪ್ರಕಾರ ದಾರಿಯಲ್ಲಿ ಸಿಕ್ಕ ದುಡ್ಡು ಭವಿಷ್ಯದ ಘಟನೆಗಳ ಬಗ್ಗೆ ಸೂಚನೆಯನ್ನ ನೀಡುತ್ತೆ. ಹಾಗಾಗಿ ದಾರಿಯಲ್ಲಿ ನಾಣ್ಯ ದುಡ್ಡು ಸಿಕ್ಕರೆ ಖಂಡಿತ ತಗೊಳ್ಬೇಕು. ನಮ್ಮನ್ನ ರಕ್ಷಣೆ ಮಾಡೋ ಪವಿತ್ರ ಆತ್ಮಗಳು, ಪೂರ್ವಜರು ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಜೀವನದಲ್ಲಿ ಮುಂದೆ ಒಳ್ಳೆಯ ದಿನಗಳು ಬರಲಿವೆ ಅಂತ ಸೂಚನೆ ಕೊಡೋದಕ್ಕೋಸ್ಕರ ನಾವು ಹೋಗೋ ದಾರಿಯಲ್ಲಿ ಹಣ ನಾಣ್ಯ ಸಿಗುವಂತೆ ಮಾಡ್ತಿರ್ತಾರೆ. ಆ ನಾಣ್ಯ ಹಣ ತಗೊಂಡ ಮೇಲೆ ಅದರಿಂದ ಒಂದು ರೆಮಿಡಿ ಮಾಡ್ಕೊಳ್ಬೇಕು. ಅದನ್ನ ಈ ವಿಡಿಯೋದಲ್ಲಿ ನಾವು ಹೇಳ್ತೀವಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ದಾರಿಯಲ್ಲಿ ಹೋಗ್ತಿರುವಾಗ ಆಕಸ್ಮಿಕವಾಗಿ ಹಣ ಸಿಕ್ಕರೆ ಅದು ದೇವರು ನಿಮ್ಮ ಜೊತೆಗಿದ್ದಾನೆ ಅನ್ನೋದನ್ನ ಸೂಚಿಸತ್ತೆ. ಅಷ್ಟೇ ಅಲ್ಲದೆ ನೀವು ಯಾವುದೇ ಕೆಲಸ ಕೈ ಹಾಕಿದ್ರು ಕೂಡ ಅದರಲ್ಲಿ ಯಶಸ್ಸು ಸಿಗತ್ತೆ ಅನ್ನೋದರ ಸಂಕೇತವನ್ನೂ ಇದು ಕೊಡುತ್ತೆ. ದಾರಿಯಲ್ಲಿ ಹೋಗ್ತಿರುವಾಗ ಹಣ ಸಿಕ್ಕರೆ ಅದು ಭವಿಷ್ಯದಲ್ಲಿ ಯಾವುದೋ ಶುಭ ಸುದ್ದಿ ನಿಮ್ಮನ್ನ ಹುಡುಕೊಂಡ್ ಬರುತ್ತೆ ಅನ್ನೋದನ್ನ ಸೂಚಿಸತ್ತೆ. ದಾರಿಯಲ್ಲಿ ಸಿಕ್ಕ ನಾಣ್ಯವು ಮುಂದಿನ ದಿನಗಳಲ್ಲಿ ಹೊಸ ಕಾರ್ಯವನ್ನ ಆರಂಭಿಸೋದ್ರ ಸೂಚನೆಯನ್ನು ಕೂಡ ನೀಡುತ್ತೆ. ಅಷ್ಟೇ ಅಲ್ಲದೆ ಉದ್ಯೋಗದಲ್ಲಿ ಬಡ್ತಿ ಸಿಗೋ ಸೂಚನೆಯನ್ನ ತಿಳಿಸೋದಲ್ಲದೆ ಯಶಸ್ಸು ಮತ್ತು ಸಂಪತ್ತು ಸಿಗೋ ಸಂಕೇತ ಇದರಿಂದ ದೊರೆಯುತ್ತೆ. ಇನ್ನು ಯಾವ ಸಮಯದಲ್ಲಿ ರಸ್ತೆಯಲ್ಲಿ ಹಣ ಸಿಕ್ಕರೆ ಯಾವ ಸೂಚನೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಬೆಳಗಿನ ಹೊತ್ತು ರಸ್ತೆಯಲ್ಲಿ ಹೋಗುವಾಗ ಹಣ ಸಿಕ್ಕರೆ ಅದು ಗುಡ್ ಲಕ್ನ ಸಂಕೇತವಾಗಿರುತ್ತೆ. ಇದರಿಂದ ವ್ಯಕ್ತಿಯ ಏಳಿಗೆಯಾಗುತ್ತೆ. ರಸ್ತೆಯಲ್ಲಿ ಸಿಕ್ಕ ಹಣವನ್ನ ಜೋಪಾನವಾಗಿ ಎತ್ತಿಡಬೇಕು ಅಂತ ಸಹ ಹೇಳಲಾಗುತ್ತೆ. ಕೆಲವೊಮ್ಮೆ ಪರ್ಸ್ ಅಥವಾ ಹೆಚ್ಚಿನ ಮೌಲ್ಯದ ಹಣ ರಸ್ತೆಯಲ್ಲಿ ಬಿದ್ದಿರುತ್ತೆ.
ಅಂತಹ ಸಮಯದಲ್ಲಿ ಮೊದಲು ಅದು ಯಾರಿಗೆ ಸೇರಿದ್ದು ಅನ್ನೋದನ್ನ ತಿಳಿಯೋದಕ್ಕೆ ಪ್ರಯತ್ನಿಸಬೇಕು. ಒಂದ್ ವೇಳೆ ಅದು ತಿಳಿದೇ ಇದ್ರೆ ಆ ಹಣದಲ್ಲಿ ಒಂದು ಭಾಗವನ್ನ ಬಡವರಿಗೆ, ಮತ್ತೊಂದು ಭಾಗವನ್ನ ಧಾರ್ಮಿಕ ಕಾರ್ಯಗಳಿಗೆ ವಿನಿಯೋಗಿಸ್ಬೇಕು. ನಂತರದಲ್ಲಿ ಉಳಿದ ಹಣವನ್ನ ಜೋಪಾನವಾಗಿ ಎತ್ತಿಟ್ಕೊಳ್ಬೇಕು. ಎತ್ತಿಡುವ ಮುನ್ನ ಅದಕ್ಕೆ ಪರಿಹಾರ ಕ್ರಮ ಇದೆ. ಅದನ್ನ ಹೇಗ್ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲೇ ಹೇಳ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾಣ್ಯಗಳ ಜೊತೆ ಅರಿಶಿನ, ಕುಂಕುಮ, ಎಲೆ, ಅಡಿಕೆ, ಮೆಣಸಿನಕಾಯಿ, ನಿಂಬೆಹಣ್ಣು ಇತ್ಯಾದಿಗಳಿದ್ರೆ ಅದನ್ನ ಮುಟ್ಟೋದಕ್ಕೆ ಹೋಗ್ಬೇಡಿ. ಇದ್ಯಾವುದೂ ಇಲ್ಲದೆ ಬರೀ ನಾಣ್ಯವಷ್ಟೇ ಇದ್ರೆ ಅದನ್ನ ತಗೊಳ್ಬಹುದು. ನೀವು ಯಾವ್ದಾದ್ರೂ ಹೊಸ ವ್ಯಾಪಾರ, ವ್ಯವಹಾರ, ಉದ್ಯಮ ಆರಂಭಿಸೋಕೆ ಯೋಜನೆ ಮಾಡ್ತಾ ಇರೋ ಸಮಯದಲ್ಲಿ ರಸ್ತೆಯಲ್ಲಿ ನಾಣ್ಯ ಸಿಕ್ಕರೆ ಅದು ಶುಭ ಸೂಚನೆ ಅಂತ ಅರ್ಥ. ಯಾಕಂದ್ರೆ ಹೀಗೆ ಸಿಗೋ ದುಡ್ಡನ್ನ ಪೂರ್ವಜರ ಆಶೀರ್ವಾದ ಅಂತ ನಂಬಲಾಗುತ್ತೆ. ಹೀಗಾಗಿ ರಸ್ತೆಯಲ್ಲಿ ಸಿಗೋ ನಾಣ್ಯವನ್ನ ಮನೆಗ್ ತಂದು ಅರಿಶಿನ ನೀರಿನಲ್ಲಿ ತೊಳೆದು ಅದನ್ನ ಜೋಪಾನವಾಗಿ ನಿಮ್ಮ ಜೇಬಲ್ಲಿ ಇಟ್ಕೊಳ್ಬೇಕು. ನಿಮಗೆ ಆಕಸ್ಮಿಕವಾಗಿ ಸಿಕ್ಕಂತಹ ನಾಣ್ಯವನ್ನ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಕೊಡಬಾರ್ದು. ಅದು ಪ್ರತಿನಿತ್ಯ ನಿಮಗ್ ಸಿಗೋದಿಲ್ಲ. ಆಕಸ್ಮಿಕವಾಗಿ ನಿಮಗೆ ಯಾವುದು ಒಂದು ದಿನ ಸಿಗುವಂಥದ್ದು, ಅದರಿಂದ ಆ ನಾಣ್ಯಕ್ಕೆ ವಿಶೇಷವಾದ ಶಕ್ತಿ ಇರುತ್ತೆ. ರಸ್ತೆಯಲ್ಲಿ ಓಡಾಡುವಾಗ ಆಕಸ್ಮಿಕವಾಗಿ ಸಿಕ್ಕಂತಹ ನಾಣ್ಯವನ್ನ ಎತ್ಕೊಂಡು ಲಕ್ಷ್ಮೀದೇವಿಯ ಸಂಕಲ್ಪವನ್ನ ಮಾಡಿಕೊಂಡು ನಮಸ್ಕರಿಸಿ ಅದನ್ನ ಆ ದಿನವೇ ಮನೆಗೆ ತಂದು ಆ ನಾಣ್ಯವನ್ನ ನೀರ್ನಲ್ಲಿ ತೊಳೆದು ನೀವು ಸಹ ಸ್ನಾನ ಮಾಡಬೇಕು. ನಂತರ ದೇವರ ಕೋಣೆಯಲ್ಲಿ ಒಂದು ಬಟ್ಲಲ್ಲಿ ಅಕ್ಕಿಯನ್ನ ತುಂಬಿ ಇಡಬೇಕು. ನಿಮಗೆ ಸಿಕ್ಕ ನಾಣ್ಯವನ್ನ ಅರಿಶಿಣದ ನೀರಿನಿಂದ ತೊಳೆದು ಒರೆಸಿ ಅಕ್ಕಿ ಮೇಲೆ ನಾಣ್ಯವನ್ನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಚಿ ಪೂಜೆಯನ್ನ ಮಾಡ್ತಾ ಶಾಶ್ವತವಾಗಿ ಅದನ್ನ ನೀವು ಹಣ ಇಡುವ ಸ್ಥಳದಲ್ಲಿ ಆ ನಾಣ್ಯವನ್ನ ಇಡಬೇಕು. ತಾಯಿ ಲಕ್ಷ್ಮೀದೇವಿಯೇ ಅದರಲ್ಲಿ ನೆಲೆಸಿದ್ದಾಳೆ ಅಂತ ಭಾವಿಸಿ ಭಕ್ತಿಯಿಂದ ಪ್ರತಿನಿತ್ಯ ನೀವು ಮನೆಯಲ್ಲಿ ಪೂಜೆಯನ್ನ ಮಾಡುವಾಗ ಅದಕ್ಕೂ ಸಹ ಮಾಡಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಆ ನಾಣ್ಯದ ಮೂಲಕವೇ ಮಹಾಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬಂದಿರ್ತಾಳೆ. ಪ್ರತಿಯೊಬ್ಬರಿಗೂ ಕೂಡ ಹೀಗೆ ಆಕಸ್ಮಿಕವಾಗಿ ನಾಣ್ಯ ಸಿಗೋದಿಲ್ಲ. ಅದೃಷ್ಟ ಇರೋರ್ಗೆ ಮಾತ್ರ ಹೀಗೆ ರಸ್ತೆಯಲ್ಲಿ ಆಕಸ್ಮಿಕವಾಗಿ ನಾಣ್ಯ ಸಿಗುತ್ತೆ. ಆದ್ರಿಂದ ಯಾರಿಗಾದ್ರೂ ರಸ್ತೆಯಲ್ಲಿ ಓಡಾಡುವಾಗ ಆಕಸ್ಮಿಕವಾಗಿ ನಾಣ್ಯ ಸಿಕ್ಕರೆ ಅದನ್ನ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡದೆ ನಾವು ಹೇಳಿದಂತೆ ಮಾಡಿದ್ರೆ ಎಲ್ಲಾ ರೀತಿಯ ಹಣಕಾಸಿನ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ವಿಶೇಷವಾಗಿ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವು ಪ್ರಾಪ್ತಿಯಾಗುತ್ತೆ. ಒಂದು ವೇಳೆ ನಾಣ್ಯ ಸಿಕ್ಕಿಲ್ಲ, ನೋಟ್ ಸಿಕ್ಕಿದೆ, ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ನಿಮ್ಮದಾಗಿದ್ರೆ ಉತ್ತರ ಇಲ್ಲಿದೆ.
ನೋಟು ಕೂಡ ಲಕ್ಷ್ಮಿಯೇ. ಹಾಗಾಗಿ ಅದನ್ನ ತಂದು ಅದ್ರ ಮೇಲೆ ಕೊಂಚ ಅರಿಶಿಣದ ನೀರನ್ನ ಚಿಮುಕಿಸಿ ದೇವರ ಕೋಣೆಯಲ್ಲಿಟ್ಟು ಪೂಜಿಸಿ ನಂತರ ಹಣ ಇಡುವ ಸ್ಥಳದಲ್ಲಿ ಇಡಬೇಕು. ಆ ನೋಟನ್ನ ಯಾವುದೇ ಕಾರಣಕ್ಕೂ ಖರ್ಚು ಮಾಡಲೇಬಾರದು. ಹೀಗೆ ರಸ್ತೆಯಲ್ಲಿ ದುಡ್ಡು ಸಿಗೋದು ನಿಮ್ಮ ಅದೃಷ್ಟ ಖುಲಾಯಿಸೋ ಸೂಚನೆಯನ್ನ ನೀಡುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಹೆಚ್ಚು ಹಣ ಪ್ರಾಪ್ತಿಯಾಗೋ ಸೂಚನೆ ಕೂಡ ಹೌದು. ಹಾಗಾಗಿ ರಸ್ತೆಯಲ್ಲಿ ಸಿಕ್ಕ ಹಣವನ್ನ ಖರ್ಚು ಮಾಡೋದಾಗ್ಲಿ ಅಥವಾ ದೇವಸ್ಥಾನದ ಹುಂಡಿಗೆ ಹಾಕೋದಾಗ್ಲಿ ಮಾಡಿದ್ರೆ ತಾಯಿ ಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ.